ನೋವಿನಿಂದ ನಾನು ಒಂದು ಕ್ಷಮೆಯನ್ನ ತಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಏನ್ ಕ್ಷಮೆ ಅಪ್ಪ ಅಂತಂದ್ರೆ, ನೀವು ಅನ್ಬೋದು 6 ದಿವಸ 7 ದಿವಸದಿಂದ ನಮ್ಮ ಹೋರಾಟ ನಡೆದಿದೆ,
ಆಯ್ತು, ಗೊತ್ತಾತಿರ್ಲಿ ಅಣ್ಣ, ಅಷ್ಟ ಇರ್ಲಿ. ದಯವಿಟ್ಟು ಗಲಾಟೆ ಮಾಡ್ಬೇಡ್ರಿ ಲಕ್ಕಣ್ಣ, ಶಾಂತ ಮಾಡಿ ಮಂದಿನ. ಹಾ,
ಆಯ್ತು 8 ದಿವಸ
ಆಯ್ತಪ್ಪ, ಸಾಕಷ್ಟೇ.
ಈ ಹೋರಾಟ
ಸ್ವಲ್ಪ ಮೈಕ್ ಮುಂದೆ ಮಾಡಿ.
8 ದಿವಸ ನಡೀಲಾರ್ದಾಗೆ ನೋಡ್ಕೊಳ್ಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದ್ದು, ಕೇಂದ್ರ ಸರ್ಕಾರ. ಈ ಎರಡು ಸರ್ಕಾರಗಳ ವಿಚಾರ ವಿನಿಮಯದ ಮಧ್ಯದಲ್ಲಿ ನಾವು ಹೇಳ್ತೀವಿ, ಗಂಡ ಹೆಂಡತಿ ನಡು ಕೂಸ್ ಬಡವಾಯ್ತು ಅಂತ. ನಮ್ಮ ಕೇಂದ್ರ ಸರ್ಕಾರದ ಸಂಘರ್ಷದ ಮಧ್ಯೆ ರೈತರಿಗೆ ಏನ್ ಅನಾನುಕೂಲ ಆಗಿದೆ ಅದಕ್ಕೆ ನಾನು ಕ್ಷಮೆಯನ್ನ ಕೋರ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ರೈತರು ಈ ರೀತಿ ರಸ್ತೆಗೆ ಬರ್ತಕ್ಕಂಥದ್ದು ನಮಗೂ ಶೋಭೆ ಅಲ್ಲ, ಕೇಂದ್ರ ಸರ್ಕಾರಕ್ಕೂ ಶೋಭೆ ಅಲ್ಲ. ಈ ಎರಡು ವಿಚಾರಗಳನ್ನ ಇಲ್ಲಿ ನಾನು ಬಹಳ ದೀರ್ಘವಾಗಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ನೀತಿ ನಿರೂಪಣೆ ಮಾಡ್ತಕ್ಕಂಥದ್ದು ಒಂದ್ ಕಡೆ ಇದ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಲಾಭ ಇದೆ ಅನ್ನತಕ್ಕಂಥ ಮಾತನ್ನ ನಿಮ್ಮ ಚುನ್ನಪ್ಪಣ್ಣ ಅವರು ಪದೇ ಪದೇ ನಿಮ್ಗೆ ಒತ್ತಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಈ ವ್ಯವಸ್ಥೆ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ, ರಾಜ್ಯ ಸಕ್ಕರೆ ಸಚಿವ ನಾನು ಇರ್ಬೋದು, ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಜಿಲ್ಲಾಧಿಕಾರಿಗಳಿರ್ತಾರೆ, ಅವ್ರ ಮೇಲೆ ಅವಲಂಬಿತರಾಗಿ ನಾನ್ ಕೆಲಸ ಮಾಡಬೇಕಾಗ್ತದೆ. ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಮೈಸೂರು ಭಾಗದಲ್ಲಿ ಕಬ್ಬು ನುರಿತಕ್ಕಂಥ ಕೆಲಸ ಮುಗಿದಿದೆ. ಈಗ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಇವತ್ತು 73 ಕಾರ್ಖಾನೆಗಳು ಕಬ್ಬು ನುರಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಖಾನೆ ನುರಿಸ್ಬೇಕಂತಕ್ಕಂಥ ಸಂದರ್ಭದಲ್ಲಿ ರೈತರು ದರ ನಿಗದಿ ಆಗ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಅವರ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಆ ಅನಿಸಿಕೆಯ ಅನುಗುಣವಾಗಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಬೇಕು. ಇದರಲ್ಲಿ ನಾನು ಪ್ರಾಂಜಲ ಮನಸ್ಸಿನಿಂದ ತಮಗೆ ಹೇಳ್ತೀನಿ, ಯಾವುದೇ ಬೇಕಾದ್ರೆ ರಾಜಕಾರಣ ಮಾಡಂದ್ರೆ ಮಾಡ್ತೀನಿ, ಬಿಡು ಅಂದ್ರೆ ಬಿಡ್ತೀನಿ, ಆದ್ರೆ ರೈತರ ವಿಚಾರದಲ್ಲಿ ಎಂದೂ ನಾನು ರಾಜಕಾರಣ ಮಾಡೋದಿಲ್ಲ ಅಂತೇಳಿ ನಿಮಗೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.
ಈ ಮಾತು ಯಾಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಕಾರ್ಖಾನೆ ಮಾಲೀಕರನ್ನ ಮನವೊಲಿಸಿ ನಿಮಗ್ ಲಾಭ ಆಗ್ಬೇಕು, ತದನಂತರ ಉಳಿದ್ರೆ ಅವ್ರಿಗೆ ಲಾಭ ಆಗಲಿ. ಆದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಅವರು ಮೂವರು ಸಮಾಲೋಚನೆ ಮಾಡಿ ಒಂದ್ ಹಂತಕ್ಕೆ ನಿಮ್ಮ ಮನವೊಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ, ಇನ್ 200 ರೂಪಾಯಿ ಭಿನ್ನಾಭಿಪ್ರಾಯ ಇದೆ. ಆ 200 ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ ಸಹಕಾರ ಬಹಳ ಅವಶ್ಯ ಇದೆ. ಈ ಸಹಕಾರ ನೀವು ಕೊಡ್ತೀರ ಅನ್ನತಕ್ಕಂಥ ಆತ್ಮವಿಶ್ವಾಸದಿಂದ ನಾನು ನಿಮ್ ಕಡೆ ಬಂದಿದ್ದೀನಿ. ಎಲ್ಲ ನಿಮ್ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಇವತ್ತು ರೈತನ ಕಬ್ಬು ಬೆಳೆದು ಕೆಲವೊಬ್ಬರದು 12 ತಿಂಗಳಾಗಿದೆ, ಕೆಲವೊಬ್ಬರದು 13 ತಿಂಗಳಾಗಿದೆ, ಕೆಲವೊಬ್ಬರದು 14 ತಿಂಗಳು ಕೂಡ ಆಗಿದೆ ಅಡಸಾಲ್ ಕಬ್ಬಿದ್ದಂತ. ಈ ಎಲ್ಲ ಕಬ್ಬು ನುರಿಸ್ಬೇಕಾದಂತ ಜವಾಬ್ದಾರಿ ಕೂಡ ಸರ್ಕಾರ. ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೇನಾಗಿದೆ ಅಂದ್ರೆ, ನೀವು ಮಾಡ್ತಕ್ಕಂತ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದಿಡತಕ್ಕಂತ ಶಕ್ತಿ ನೀವು ಬೆಳಗಾವಿ ಜಿಲ್ಲೆಯವರು ಸೃಷ್ಟಿ ಮಾಡಿದ್ದೀರಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ. ಆದ್ರೆ ನಾವು ಒತ್ತಾಯ ಪೂರ್ವಕವಾಗಿ ಈ ಕಾರ್ಖಾನೆಗಳನ್ನ ಚಾಲೂ ಮಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ಮ ಸಮಸ್ಯೆ ಬಗೆಹರಿಬೇಕು, ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟ ಮೊದಲನೇದಾಗಿ ಶಾಂತರಾಗಿ ಕೇಳಿ, ನಾನು ಎಲ್ಲ ಪರಮ ಪೂಜ್ಯರಲ್ಲಿ, ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಒಂದೇ ದಿವಸ ನೀವು ಗಡುವು ಕೊಡಬೇಡಿ, ನನಗೊಂದ್ 2 ದಿವಸ ಗಡುವು ಕೊಡ್ರಿ.
ಶಾಂತರಪ್ಪ ಏನಣ್ಣ?
ಒಂದ್ ನಿಮಿಷ ನಾನು ಮಾತಾಡ್ಬೇಕಾದ್ರೆ ಬಿಡ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು
ಏ ಕೇಳ್ರಿ ಇಲ್ಲಿ ಕೇಳ್ರಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಯಾಕೆ ಬಂದಾರು ಇಲ್ಲಿ ಕೇಳ್ರಿ ಒಂದ್ ನಿಮಿಷ. ಏ ಏ ತಮ್ಮ, ಬರೇ ಕೂಗ್ಬಾರ್ದು, ಮಾತಾಡಿದ್ರೆ ಕೆಲಸ ಆಗುದಿಲ್ಲ.
ತಡ್ರಿಪ್ಪ, ತಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಏನ್ ಹೇಳತ್ತಾರೆ ಕೇಳಕತ್ತೀರಿಲ್ಲ. ಆಮೇಲೆ ಉತ್ತರ ಪ್ರಶ್ನೆ ನಿಮ್ಮ ನಮ್ ಕಡೆ ಅದ. ಸ್ವಲ್ಪ ಶಾಂತಿ ಇರ್ಬೇಕು, ಹಂಗ ಮಾಡಬಾರ್ದು. ಒಬ್ಬರು ಮಾತಾಡುವಾಗ, ಒಬ್ಬ ರಾಜ್ಯದ ಸಚಿವರು ಮಾತಾಡುವಾಗ ಅಡ್ಡ ಮಾತಾಡಬಾರ್ದು. ವಿಷಯ ಪೂರ್ಣ ಏನೈತಿ ಕೇಳ್ಕೊರಿ. ಅವ್ರ ಏನ್ ಹೇಳತ್ತಾರ, ಏನ್ ಸಂದೇಶ ತಂದಾರ ಅದನ್ನ ಕೇಳ್ಕೊರಿ.
ಕೇಳಾಕ ಬಂದಕ್ಕ
ಆಮೇಲೆ ಪ್ರಶ್ನೆ ಕೇಳಕ್ ಅದೀವಲ್ಲ ನಾವ್, ಅದೆಲ್ಲ ಸ್ವಲ್ಪ ಶಾಂತಿ ಇರ್ಬೇಕು.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟ ನಿಮ್ ಕೈ ಮುಗಿದು ಕಾಲು ಬೀಳ್ತೇವೆ. ನೀವೆಲ್ಲಾರು ಮಾತಾಡ್ರಿ, ಹೆಂಗ್ ನಾವ್ ಹೆಂಗ್ ಬದುಕುನು ಇಲ್ಲಿ? ಅಲ್ಪ ನಿಮ್ ಸಂಬಂಧ ಮಾತಾಡಕ್ಕಾಗಿ ಗುರುಗಳ ನಾವು ಅದಕ್ಕ ನಮಗೇನ್ ತಿಳುವಳಿಕಿಲ್ಲ.
ಏ ಏ ತಮ್ಮ, ಶಾಂತಿ.
ತಡ್ಕೊಳಕ್ರಪ್ಪ, ಏನ್ ಹೇಳಿ ನಿಮಗ್ ಮೊದಲ ಇಲ್ಲಿ ಮುಗುಳ್ ಕೂಡ ಅಜ್ಜ ಕೂತಾನ, ಅಸ್ತವ್ಯಸ್ತ ಆಗಬಾರ್ದ ತಿಳಿನ. ಅದ್ ಏನ್ ಬೇಕಾದಿರ್ಲಿ, ನೀವು ರೈತ ದೇವತೆಗಳು ಮನಸ್ಸು ಮಾಡಿದಂಗ ಆಕತಿ. ಶಾಂತಿ ದಯವಿಟ್ಟು ಕೇಳ್ರಿ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಮಾತಾಡುವ ಮಟ್ಟ ಒಂದು ಮಾತು ಯಾರು ಮಾತಾಡಬಾರ್ದ. ಶಾಂತಿ.
ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ರಿ. ಏನಾದ್ರು ತಪ್ಪಿದ್ರೆ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ, ದಯವಿಟ್ಟು ಶಾಂತಿ.
ನಾ ಮಾತಾಡ್ಬೋದಾ? ಮಾತಾಡ್ಲಾ? ನೀವು ನನಗ್ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಸುಮ್ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ. ನನಗ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ, ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ, ದೇಶ ಮಟ್ಟದಲ್ಲಿ ಒಂದು ವರ್ಷ 34 ದಿವಸ ಹೋರಾಟ ಆಗಿದೆ. ಎಷ್ಟು ರೈತರು ತಾಳ್ಮೆಯಿಂದ ಬದುಕ್ಯಾರ ಅನ್ನೋದು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ. ನೀವು 8 ದಿವಸದಲ್ಲಿ ತಾಳ್ಮೆ ಕಳ್ಕೊಬೇಡ್ರಿ, ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ, ಇಷ್ಟೇ ನಿಮ್ಮಲ್ಲಿ. ನಾವು ಅಷ್ಟು ದಿವಸ ಒಯ್ತಾ ಇಲ್ಲ. ನಾ ನಿಮ್ ಕೇಳಿದ್ದೆ 2 ದಿವಸ ಯಾಕಂತ ಕೇಳ್ರಿ, ಅದನ್ನು ಹೇಳ್ತೀನಿ. ಯಾಕೆ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ.
ಅವ್ರು ಪೂರ್ತಿ ಕೇಳ್ರಪ್ಪ. ಅವ್ರ ಚಳವಳಿ ಅದು ಹಿಂತಕ್ಕೋ ಅಂತ ಹೇಳತ್ತಿಲ್ಲ, ಅದು ಏನ್ ಹೇಳತ್ತಾರ ಪೂರ್ತಿ ಕೇಳೋದು ಗೊತ್ತಾಗುವತ್ತ. ಕೈ ಮುಗಿಲಿ, ನಿಮ್ ಕಾಲಾರ್ಕೊಂಡು ಶಾಂತಿ ಇರ್ರಿ. ರೈತ ದೇವ್ರತ್ತೀರಿ, ಬಡ್ಕೋತು ಇಲ್ಲಿ ಅಜ್ಜ ಕೂತಾನ ಮುಂದ ಹೆಂಗಪ್ಪ ಹಾ ಅಂದ್ಬಿಟ್ರಿ ಯಾರು ಹೇಳೋಣ? ಶಾಂತಿ ಇರ್ರಿ.
ತಮ್ಮ, ಚಳವಳಿ ಮಾಡಕತ್ತವ್ರು ನೀವು. ನಿಮ್ಮ ಗಟ್ಟಿತನಕ್ಕ ಸರ್ಕಾರ ಬಾಗಿ ನಿಮ್ಮ ವೇದಿಕೆಗೆ ಬಂದದ. ಹೋರಾಟ ಹಿಂದೆ ತೆಗೆದಿಲ್ಲ. ಸ್ವಲ್ಪ ಶಾಂತಿ ರೀ. ಅವ್ರ ಏನ್ ವಿಷಯ ತಂದಾರ ಅದನ್ನ ಚರ್ಚೆ ಮಾಡಿದ್ರಂದ್ರ ನಿಮಗೂ ನಮಗೂ ಸರಿ ಅನಿಸ್ತಂದ್ರ ಹೋರಾಟ ಹಿಂದಕ್ಕ, ಇಲ್ಲಂದ್ರ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಇರ್ತೈತಿ, ಒಂದ್ ನಿರ್ಧಾರ ಇರ್ತೈತಿ. ಶಾಂತ ಇರ್ಬೇಕು. ಎಲ್ಲ ಹುಯಿ ಅಂತ ಚೀರಿದ್ರ ಅದ್ ಏನ್ ವಿಷಯ ಗೊತ್ತಾಗ್ಬೇಕಿಲ್ಲ. ಎಲ್ಲಾರು ಶಾಂತ ಇರ್ತೀರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ವೇದಿಕೆಗೆ ಇನ್ಯಾರು ಅಡ್ಡು ಮಾತಾಡಂಗಿಲ್ಲ. ಶಾಂತಿ.
ನೀವು ಮ್ಯಾಲ ಮ್ಯಾಲ ಗುರೂಜಿಗೆ ಎಬ್ಬಿಸ್ಬೇಡ್ರಿ, ನನಗೊಂದ್ ಸ್ವಲ್ಪ ಮಾತಾಡಕ್ ಬಿಡ್ರಿ ದಯಮಾಡಿ. ಚಿನ್ನಪ್ಪಣ್ಣ ಇಲ್ಲ ಅದಾರ, ಅವ್ರು ಇರ್ತಾರ. ನಾ ಏನ್ರ ತಪ್ಪು ಮಾತಾಡಿದ್ರೆ ಅವ್ರು ಹಿಡಿತಾರ ನನ್ನ. ಯಾಕೆ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಂದ್ರೆ, ಸಮಸ್ಯೆ ಬಗೆಹರಿತಕ್ಕಂತ ಹಂತಕ್ಕೆ ಬಂದಾಗ ನಾವು ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರ್ದು. ಇವತ್ತು ನಿಮ್ಮ ಆಕ್ರೋಶ, ನಿಮ್ಮ ಸಿಟ್ಟು ಇಡೀ ರಾಜ್ಯಕ್ಕೆಲ್ಲ, ಇವತ್ತು ದೇಶಕ್ಕೆ ಗೊತ್ತಾಗ್ಯದಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗಿದ್ದೀನಿ. ಇಂಥ ದುಸ್ಥಿತಿಗೆ ಯಾರೂ ಕೂಡ ನಾವು ಬರಬಾರ್ದು. ಅದು ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ. ಆದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಕೂಡ ಇವತ್ತು DCC bank ಅಧ್ಯಕ್ಷನಾಗಿ 27 ವರ್ಷ ರೈತರ ಜೊತೆನೆ ವ್ಯವಹಾರ ಮಾಡ್ತಾ ಇದ್ದೀನಿ. ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತು ನನ್ನ DCC bank ಅಕಸ್ಮಾತ್ ಬಾಗಲಕೋಟೆ ಬಿಜಾಪುರ ಎರಡು ಆಗದೆ ಹೋಗಿದ್ರೆ, ನಾನು 370 ಕೋಟಿ ವ್ಯವಹಾರ ಇದ್ದಾಗ ಬ್ಯಾಂಕ್ ಶುರು ಮಾಡೀನಿ. ಇವತ್ತು 14,000 ಕೋಟಿಗೆ ಮುಟ್ಸಿದ್ದೀನಿ ನಾನು ಬಾಗಲಕೋಟೆ ಬಿಜಾಪುರ ಸೇರಿದ್ರೆ. ಇವತ್ತು ನಾನು ಅದನ್ನು ಮಾಡೀನಿ ಅಂತ ಹೇಳಿ ಇಲ್ಲಿ ನಾನು ಹೇಳಕ್ ಬಂದಿಲ್ಲ ನಿಮ್ಗೆ. ಆದ್ರೆ ರೈತರ ಬಗ್ಗೆ ನಮಗೂ ಕಾಳಜಿ ಇದೆ. ನಿಮಗೆ ಇಡೀ DCC ಬ್ಯಾಂಕ್ಗಳ ಇತಿಹಾಸದೊಳಗೆ ಸಕ್ಕರೆ ಕಾರ್ಖಾನೆಗಳಿಗೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅತಿ ಹೆಚ್ಚು ಸಾಲ ಕೊಟ್ಟಿರ್ತಕ್ಕಂಥ DCC bank ನಂದು ಅಪೆಕ್ಸ್ ಬ್ಯಾಂಕ್ ಬಿಟ್ಟ ಮೇಲೆ. ಇದನ್ನು ನಿಮಗ್ ಮನವರಿಕೆ ಮಾಡ್ಕೊಡ್ತೀನಿ. ಯಾಕಂದ್ರೆ ರೈತರ ಕಾರ್ಖಾನೆ ಇರ್ಬೇಕಂತ ಹೇಳಿ. ಇವತ್ತು ನನ್ನಲ್ಲಿ ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ, ಅದು ರೈತರದದೆ. ಇಲ್ಲೇ ಶಿರ್ಪುರ್ ಕೂತಾರ, ಇಲ್ಲೇ ಸುಭಾಷ್ ಅವ್ರಿಗೆ ಕೇಳ್ರಿ, ನಾನು ಹೇಳೋದಿಲ್ಲ. ಅವರು ಬಾಗಲಕೋಟೆ ಜಿಲ್ಲೆಯವರೇ, ಅವರು ಹೋರಾಟಗಾರರು. ಇವತ್ತು ಇಡೀ ನನ್ನ ಬಿಜಾಪುರ್ ಮತ್ತು ಬಾಗಲಕೋಟೆ ಸೇರಿ 27 ಕಾರ್ಖಾನೆಗಳಿಗೆ ಸಾಲ ಕೊಟ್ಟಿರ್ತಕ್ಕಂಥವ್ ನಾನು, ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ. ಕಾರಣ ರೈತರು ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ ಅಂತೇಳಿ. ಇವತ್ತು ರೈತರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಟ್ಟಿದಾರೆ ನಮ್ಮಲ್ಲಿ. ನಿಮಗೆ ಹೇಳ್ಬೇಕಂತಂದ್ರೆ ರಾಷ್ಟ್ರಕ್ಕೆ 2ನೇ ನಂಬರ್ ತಂದಿದ್ವಿ ನಾವು. ಅಂತ ಕಾರ್ಖಾನೆಗೂ ಇವತ್ತು ಸ್ವಲ್ಪ ಜಡ್ ಹಿಡಿದ್ ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನಮ್ಮಂತವ್ರು ಕೂಡ ಬಹಳ ಮಂದಿ ತಪ್ಪು ಮಾಡ್ತೀವಿ. ತೊರಿ ಬಿಡಿಸಿ ಹಾಲು ಹಿಂಡ್ಕೊಂಬ ಅಂದ್ರೆ ಕೆಲ್ಸಲ ಕೈಕೊಂಡ್ ಬಂದವರು ಅದಾರ ನಮ್ಮಲ್ಲಿ. ನಾ ನಿಮಗೆ ಹೇಳಬಾರ್ದಿದು. ಇವೆಲ್ಲ ಇವತ್ ಯಾಕೆ ಈ ಸಮಸ್ಯೆ ಬರ್ತಾ ಇದೆಯಪ್ಪ ಅಂತಂದ್ರೆ, 34 ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇದ್ದಿದ್ದು ಬಂದ್ ಆಗಿ ಬರೀ 12 ಉಳಿದಾವ ಇವತ್ತು. ಅವನು ನಾವು ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ ನಿಮ್ಗೆ ಹೇಳಬೇಕಪ್ಪ ಅಂತ. ನನ್ನ ಕಾಲದಲ್ಲೇನೆ ಇನ್ನ 2 ಮೊನ್ನೆ ಚಾಲು ಮಾಡಿದೆ, ನಂದಿನೂ ಬಂದ್ ಆಗ್ತಕ್ಕಂಥ ಸ್ಥಿತಿಗಿತ್ತು. ನಾನ್ ರೈತರ ಕಾರ್ಖಾನೆಯನ್ನ ಎಂದೂ ಬಂದ್ ಮಾಡೋದಿಲ್ಲ, ನಾ ಪ್ರೈವೇಟ್ ಶುಗರ್ ಫ್ಯಾಕ್ಟರಿ ಬಂದ್ ಮಾಡ್ತೀನಿ, ಇದನ್ನ ಮಾತ್ರ ಹೇಳಿ ಹೋಗ್ತೀನಿ ನಿಮಗೆ. ಯಾಕೆ ನಿಮಗೆ ಈ ಮಾತು ಹೇಳ್ತೀನಿ ಅಂದ್ರೆ, ರೈತರಿಗೆ ಯೋಗ್ಯ ಬೆಲೆ ಕೊಡ್ತಕ್ಕಂಥವ್ರು ಸಹಕಾರಿ ಸಕ್ಕರೆ ಕಾರ್ಖಾನೆಯವರು. ಅವ್ರು ಇದ್ರನ್ನೇ ಬೇರೆಯವ್ರಿಗೆ ಸ್ವಲ್ಪ ಬ್ಯಾನ್ ಆಗ್ತದೆ. ಆದ್ರೆ ನಮ್ಮಲ್ಲಿ ದುರ್ದೈವ ಏನಪ್ಪಾ ಅಂದ್ರೆ, ನಮ್ಮಂತ ರಾಜಕಾರಣಿಗಳು ಮೊದಲು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗ್ತೀವಿ ಸಹಕಾರಿದು, ಮುಂದೆ ಅವರು ಎರಡೆರಡು ಫ್ಯಾಕ್ಟ್ರಿ ಕಟ್ಕೊಂಡಂತ ಬಹಳ ಗಂಡು ಮಕ್ಕಳು ಅದಾರ ಇಲ್ಲಿ ರಾಜ್ಯದೊಳಗೆ. ಅದ್ರ ಬಗ್ಗೆ ನಾ ಹೇಳಕ್ ಹೋಗುದಿಲ್ಲ. ಅಂತವೆಲ್ಲ ಆಗ್ಬಾರ್ದಂತ ಹೇಳಿ ಇವತ್ ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ರೈತರ ಹಿತದೃಷ್ಟಿಯಿಂದ ಆಗ್ಬೇಕಂತ ಹೇಳಿ ನನ್ನ ಪ್ರಯತ್ನ. ನಮ್ ಕಣ್ಣೆದ್ರಿಗೆ ಬನ್ನಿ ಕೊಡಂತಕ್ಕಂತ ಒಬ್ರು MLA ಅವರು ತನ್ನ 2 ಮಕ್ಕಳನ್ನ ಕಟ್ಕೊಂಡ್ರು, ಒಂದ್ ಸಕ್ಕರೆ ಕಾರ್ಖಾನೆ ಮಾಡ್ಲಿಕ್ಕೂ ಕಳ್ಕೊಂಡ್ರು, ಇಬ್ರು ಖಲಾಸ್ ಆದ್ರು. ನಿಮ್ಗೆ ಹೇಳ್ಬಾರ್ದು ಅಂತ ಅನೇಕ ಉದಾಹರಣೆ ಇದಾವ. ಒಳ್ಳೆಯವರು ಇದಾರೆ, ಸುಮಾರಿದ್ದವರು ಅದಾರೆ. ನಾನ್ ಸುಮಾರಿದ್ದವ್ರ ಬಗ್ಗೆ ಹೇಳಲಿಕ್ ಬಂದಿಲ್ಲ. ಆದ್ರೆ ನನಗ್ ಒಂದ್ ಆಸೆ ಏನಂದ್ರೆ, ಇವತ್ತು ಇಡೀ ರಾಜ್ಯದಷ್ಟೆಲ್ಲ ದೇಶದ ಕಣ್ಣು ತಾವು ತೆರೆಸಿದ್ದೀರಿ. FRP ಒಳಗೆ ಏನ್ ತಪ್ಪಿದೆ ಅನ್ನೋದು ಹುಡುಕಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಶಶಿಕಾಂತ್ ಗುರೂಜಿ ಚಿನ್ನ ಪೂಜಾರಿ ಅವರು ಅಂತ ಹೇಳಿ ನಾನು ಆತ್ಮಬಲದಿಂದ ಹೇಳಬಹುದು. ಆ FRP ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರದವರು. ಇವತ್ತು ನಿಮಗೇನ್ ಅನಿಸ್ತದೆ, ಈ ಹೋರಾಟ ನಡೆದಾಗ ನಾನು ನೋಡ್ತಿದ್ದೆ ಟಿವಿ ಒಳಗೆ ಮತ್ತು ಮೊಬೈಲ್ ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬಿಡ್ತಾರೆ. ಈಗ ನನ್ನ ಹೆಸರ್ಲೇನು ಬೈಲಾಕತ್ತಿರ್ಬೇಕು ಈಗ ಸದ್ಯ ನಿಮ್ಮಲ್ಲಿ ಸೋಷಿಯಲ್ ಮೀಡಿಯಾದ. ನಾನ್ ನೋಡಿ, ನಾನು ಇಲ್ಲ ಅಂತ ಹೇಳೋದಿಲ್ಲ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬೈರಿ ತಪ್ಪಿಲ್ಲ, ಇಲ್ಲಪ್ಪ ಬೇಡ ಅಂತ ಹೇಳ್ಬೋದು. ಇವು ಸಹಜಿಕ. ಆದ್ರೆ ನೀವು ಬೈಯೋ ಹೊತ್ನ್ಯಾಗ ಬೈರಿ, ಸ್ವಲ್ಪ ಸೌಮ್ಯ ಭಾಷೆನಾಗ ಬೈರಿ ಅಷ್ಟೇ. ಯಾಕಂದ್ರೆ ನಮಗ್ ತಿಳಿಯಂಗ್ ಬೈರಿ, ತಿದ್ಕೊಳಂಗ್ ಬೈರಿ, ಆದ್ರೆ ನಮಗ್ ಹಾಳಾಗಂಗ್ ಬೈಬೇಡ್ರಿ ಅಷ್ಟೇ. ಅಂತಾವ್ ಬೇಗಳನ್ನು ನಾನ್ ನೋಡ್ತಿರ್ತೀನಿ ಮೊಬೈಲ್ನಾಗ. ಇಲ್ಲಿ ಇವ್ರು ಒಬ್ರು ಭಾಷಣ ಮುಗೀತಂದ್ರ ಅದ್ರ ಹಿಂದ್ ಏನೇನ್ ಬಂದಿರ್ತಾವ ಅನ್ನೋದು ನಾನು ನೋಡೇ ಇರ್ತೀನಿ. ಇವತ್ತ ರಮ್ಯಾಗ್ ಬೈದಂಗ್ ನೀವು ಮತ್ತೊಬ್ರಿಗೂ ಬೈದಿರಿ, ಅದನ್ನ ಹೇಳಕ್ ಹೋಗಂಗಿಲ್ಲ ಇಲ್ಲಿ. ಅದು ಮಾಡಬಾರ್ದು. ಯಾಕಂದ್ರೆ ದಯಮಾಡಿ ಇವತ್ ಮಾನ್ಯ ಮುಖ್ಯಮಂತ್ರಿಗಳು ನಾನು ಬರೋಕ್ಕಿಂತಲೂ ಪೂರ್ವದಲ್ಲಿ ಇವತ್ತು ನಾನು ಕ್ಯಾಬಿನೆಟ್ ಬಿಟ್ಟು ನಿಮ್ ಸಲುವಾಗಿ ಇಲ್ಲಿ ಬಂದು ಕುಂತಿದ್ದೀನಿ. ಇವತ್ತು ಮುಖ್ಯಮಂತ್ರಿಗಳು ಇಡೀ ಕ್ಯಾಬಿನೆಟ್ ಸಚಿವರನ್ನ ಕುಂಡ್ರಿಸ್ಕೊಂಡು ರೈತರಿಗೆ ಏನಾದ್ರೂ ಒಂದು ಪರಿಹಾರ ಕೊಡ್ಬೇಕಂತಕ್ಕಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನನ್ನಲ್ಲಿ ಅವ್ರು ವಿನಂತಿ ಮಾಡ್ಕೊಂಡಿದ್ದಿಷ್ಟೇ, ನಿನ್ನೆ HK ಪಾಟೀಲ್ರು ಹೋಗಿದ್ರು, ನಿನ್ಕಿಂತಲೂ ಹಿರಿಯರವ್ರನ್ನ ನಾನು ಕಳಿಸಿದ್ದೆ, ಆದ್ರೆ ಅವ್ರ ಮಾತು ಕೇಳಿಲ್ಲ ಮತ್ತು ನಿನ್ನ ಮೇಲೂ ಅಪಾದನೆ ಬರಕತ್ತದ, ನೀನ್ ಅಲ್ಲಿ ಹೋಗಿಲ್ಲ ಅಂತ ಹೇಳಿ. ಆದ್ರೆ ನಾನು ನಿಮ್ಗೆ ಹೇಳಿದ್ನೆಲ್ಲ, ನಿಮ್ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಂಬಿ ಒಂದ್ ಸ್ವಲ್ಪ ತಡ ಮಾಡಿ ಬಂದಿದ್ದೀನಿ. ಆದ್ರೆ ಏನ್ ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನ ನಾನು ಸರಿಪಡಿಸ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಂದಿದ್ದೀನಿ. ಅದಕ್ಕೆ ನಿಮ್ಮ ಸಹಾಯ, ಸಹಕಾರ, ಮಾರ್ಗದರ್ಶನ ಬಹಳ ಅವಶ್ಯ ಇದೆ. ನಾನು ರಾಜ್ಯ ಸರ್ಕಾರದ ಜೊತೆಯಿಂದಿರ್ಲಿ, ಕೇಂದ್ರ ಸರ್ಕಾರದ ಜೊತೆ ಇರ್ಲಿ, ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಯುತವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನ ತಮ್ಮಲ್ಲಿ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ, ನಿಮ್ಮ ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ, ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಇಲ್ಲಿ ಕರ್ನಾಟಕದಲ್ಲಿ ಬಂದು ಕುಂತಾವ. ಇವತ್ತು ಅವ್ರು 8 ದಿವಸದಿಂದ ಕಬ್ಬು ಕಡದಿಲ್ಲ. 8 ದಿವಸದಿಂದ ಅವರ ಹೊಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗ್ಯದ ನಿಮ್ಗೆ ಹೇಳ್ಬೇಕಾದ್ರೆ. ಅದರ ಜೊತೆಗೆ 14 ತಿಂಗಳು 15 ತಿಂಗಳಾದಂತ ರೈತರ ಕಬ್ಬು ಕೂಡ ಬೆಳೆದ್ ನಿಂತದೆ. ಇದನ್ನೆಲ್ಲ ನಾವು ಬಗೆಹರಿಸದೆ ಹೋದ್ರೆ ನಾವು ಅಪವಾದ ಗುರಿ ಆಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಅದನ್ನ ನಾ ಆಗ್ಬಾರ್ದು ಅಂತಂದ್ರೆ ನಾನ್ ಚುನಾಪಣ್ಣ ಅವರಲ್ಲಿ, ಶಶಿಕಾಂತ್ ಗುರೂಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ. ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದೇ. ಎರಡನೇದು, ನಾಳೆ ಏನು ತಾವು ಹೋರಾಟವನ್ನ ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಹೈವೇ ಇರ್ಲಿ, ಡಿಸ್ಟಿಕ್ ಹೈವೇ ಇರ್ಲಿ, ಸ್ಟೇಟ್ ಹೈವೇ ಇರ್ಲಿ, ಅಲ್ಲಿ ಹೋಗ್ತೀರಂತಕ್ಕಂಥದ್ದು ಏನ್ ವಿಚಾರ ತಾವು ಪ್ರಸ್ತಾಪ ಮಾಡಿರಿ, ಕೇವಲ ಒಂದ್ ದಿವಸ ಅಥವಾ 2 ದಿವಸ ಸಲುವಾಗಿ ಅದನ್ನ ಮುಂದ್ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ನಾನು ಮಾಡ್ತೀನಿ.
ಗೊತ್ತಪ್ಪ ಗಲಾಟೆ ಮಾತ್ರ ಅಣ್ಣ, ನಿಮಗೆ ಏನ್ ಹೇಳುತ್ತ ಅದನ್ನ ನೀವೆಲ್ಲ ತೀರ್ಮಾನ ನೀವು ಮಾಡ್ಬೇಡ್ರಿ, ನಾವು ತೀರ್ಮಾನ ಮಾಡುದು ತಡಿಲ್ಲ, ನೀವ ಮಾಡ್ತೀರಿ. ಅಲ್ಪ ಅವ್ರ ರಿಕ್ವೆಸ್ಟ್ ಮಾಡ್ಕೋತಾರ. ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಐತೆ, ಅದಕ್ಕ ಸೂಕ್ಷ್ಮತೆ ಇರ್ತೈತೆ. ಕೇಳ್ರಿ, ಇದು ಗಲಾಟೆ ಮಾಡುದು, ಜಗಾಡುದು, ಜಾತ್ರೆ ಮಾಡುದು ಹೋಗುದು ಅಲ್ಲ, ರೊಕ್ಕದ ವ್ಯವಹಾರ ಐತಿ. ಅವ್ರ ಏನ್ ರಿಕ್ವೆಸ್ಟ್ ಮಾಡ್ಕೋತಾರೋ ಅದನ್ನ ತೀರ್ಮಾನ ನಾವು ಎಲ್ಲ ಇಲ್ಲಿ ಇರ್ತೀವ, ನೀವು ಹೇಳೋರು. ದಯವಿಟ್ಟು ನೀವು ಕಾಲ್ ಬೀಳ್ತೀನಿ, ಶಾಂತಿರ್ರಿ. ಎಷ್ಟು ಸಲ ಹೇಳೋಣ ಕೇಳ್ರಿ, ನಿಮ್ ಕೈ ಮುಗಿದು ನಿಮಗ್ ರೊಕ್ಕ ಕೊಡಿಸ್ಬೇಕಾಗಿ ಕೊಡಿಸ ಮನಿಗೆ ಹೋಗೋ ಮಕ್ಕಳು ನಾವ ಸಾಯ್ತು ಕರೆ ಕೊಡ್ಸುಂದ ಹೋಗುದಿಲ್ಲ, ಶಾಂತಿರ್ರಿ.
ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡ್ರಿ ದಯಮಾಡಿ. ನಾನು ಇಲ್ಲ ಅಂತ ಹೇಳೋದಿಲ್ಲ, ನಿಮ್ಗೆ ಸಿಟ್ಟಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ರೋಡ್ ಮೇಲೆ ಹೋಗಿ ನಿಂತಾಗ ಒಬ್ರು ಬೇಕಾದವರು ಇರ್ತಾರೆ, ಒಬ್ರು ಬೇಡಾದವರು ಇರ್ತಾರೆ. ಸ್ವಲ್ಪ ತಾಳ್ಮೆ ಇಟ್ಕೊಳ್ರಿ. ಯಾಕಂತಂದ್ರೆ ರೋಡ್ ಮೇಲೆ ಹೋದ್ಮೇಲೆ ಏನೇನೋ ಅನಾಹುತ ಆಗ್ತಾವ. ದಯಮಾಡಿ ಅಂತದಕ್ಕೆ ಅದು ಕೂಡ ನಮ್ದೇ ಆಸ್ತಿ, ಅದು ಸಾರ್ವಜನಿಕರ ಆಸ್ತಿ ಇರ್ಬೋದು, ಯಾರ್ದೇ ಒಂದು ಟ್ರಕ್ ಇರ್ಬೋದು, ಯಾರ್ದೇ ಒಂದು ಸೈಕಲ್ ಮೋಟರ್ ಇರ್ಬೋದು, ಯಾರ್ದೇ ಒಂದು ಅಂಗಡಿ ಇರ್ಬೋದು, ಇವೆಲ್ಲ ನಾವು ಕಣ್ಣಾರೆ ನೋಡಿದೀವಿ. ದಯಮಾಡಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ, ಆವೇಶ ಬೇಡ. ಸಿಎಂ ಅವರು ನನಗೆ ಏನ್ ಸಂದೇಶ ಹೇಳಿದಾರೆ ಅದನ್ನ ನಿಮಗೆ ಹೇಳ್ಬೇಕು, ಇದು ನನ್ನ ಕರ್ತವ್ಯ. ಇವತ್ತು ಒಂದು ದಿವಸ ಅವರಲ್ಲಿ ಹೋಗಿ ವಿನಂತಿ ಮಾಡ್ಕೊಂಡ್ ಬಾ, 2 ದಿವಸದಲ್ಲಿ ನಾವು ಬಗೆಹರಿಸೋಣ, ಏನಾರೇ ಮಾಡಿ ಬಗೆಹರಿಸ್ತೀವಿ. ದಯಮಾಡಿ ಅವರಲ್ಲಿ ಒಂದು ಸಮಯ ಕೇಳ್ಕೊ. ಮತ್ ಇದಕ್ಕಿಂತಲೂ ಇನ್ನೊಂದು ವಿನಂತಿಯನ್ನ ಅವ್ರು ಮಾಡ್ಕೊಂಡಿದ್ದಾರೆ, ನಿನ್ನೆ HK Patil ಮಾಡ್ಕೊಂಡಿದ್ದಾರೆ, ಅದಕ್ಕೆ ನೀವು ಒಪ್ಪಿಲ್ಲ, ಅದನ್ನ ನಾನು ಪುನರುಚ್ಚಾರ ಮಾಡಕ್ ಹೋಗೋದಿಲ್ಲ. ಅವರ ಆಸೆ ಏನದೆ ಅಂದ್ರೆ, ನೀವು ಚುನ್ನಪ್ಪಣ್ಣನ ಶಶಿಕಾಂತ್ ಪೂಜಾರಿ ಅವ್ರನ್ನ ಕಳಿಸದೇ ಇದ್ರೆ ಬೇರೆಯವ್ರನ್ನ ಯಾರಾದ್ರೂ ಕಳಿಸ್ತಿದ್ರೆ ಅದು ಬಹಳ ದೊಡ್ಡ ಸಹಾಯ ಆಗ್ತದೆ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಏ ಬಾಯ್ ಮಾಡತ್ತೆ. ಏ ಅಣ್ಣ ಕೇಳ್ರಿ, ನೋಡ್ರಿ, ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಪೂರ್ತಿ ಕೇಳ್ರಿ. ಈಗ ರೈತರ ಪರವಾಗಿ ಕೂಡ ಕೇಳ್ರಿ, ರಾಜ್ಯದ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ಬೇಕು ಅಂದ್ರೆ ಈ ಚಳವಳಿ ಕೂಡ ಮುಂದುವರಿತೈತೆ. ಅವ್ರು ರಿಕ್ವೆಸ್ಟ್ ಮಾಡ್ಕೋತಾರ. ಅಲ್ಲಿ ನೀವು 4 ಮಂದಿ ಬಂದ ರೈತರು ಒತ್ತಾಯ ಮಾಡ್ತಕ್ಕಂಥದ್ದು ಕೂಡ ಮುಖ್ಯಮಂತ್ರಿ ಅವರು ಮಾಡಿ, ಕಾರ್ಖಾನೆ ಕೇಳ್ರಿ, ಕಾರ್ಖಾನೆ ಅವ್ರ ಜೊತೆ ಕೂಡ ಡಿಸ್ಕಷನ್ ಮಾಡಿ ನಮಗ ಅವರಿಗೆ ಮಧ್ಯಸ್ಥಿಗೆ ಏನು ವ್ಯವಹಾರ ಬಂದೈತಿ ಅದನ್ನ ಚರ್ಚೆ ಮಾಡಿ ಒಂದು ಇತ್ಯರ್ಥ ಮಾಡ್ತಕ್ಕಂಥದಕ್ಕ ಒಂದು ದಿನ ಅವಕಾಶ ಕೊಡ್ರಿ ಅಂತೇಳಿ ಕೂಡ ಅವರ ನಿಮ್ಗ ವಿನಂತಿಯನ್ನು ಮಾಡ್ಕೋತಾರ. ಗಡಬಡ್ಸಕ್ ಹೋಗ್ಬೇಡ್ರಿ, ಈ ಚಳವಳಿ ಹಿಂತಕ್ಕೋತ ಯಾರು ಹೇಳತ್ತಿಲ್ಲ. ನಾವೇನ್ ರಾಷ್ಟ್ರೀಯ ಹೆದ್ದಾರಿಯನ್ನ ನಾಳೆ ಒಂದ್ 50 ಲಕ್ಷ ಜನ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಬರ್ಬೇಕಂತ ತೀರ್ಮಾನ ಮಾಡಿದ್ದು, ಅದಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ ಕೈ ಮುಗಿತು ರಾಜ್ಯದ ಮುಖ್ಯಮಂತ್ರಿ ಅವರು ಸಂದೇಶ ಕೊಟ್ಟು ಕಳಿಸ್ಯಾರು, ಅದಕ್ಕ ಅವ್ರ ಅವಕಾಶ ಕೊಡ್ರಿ ಅಂತ ಹೇಳಿದ್ರು. ಅವಕಾಶಗಳು ಕೂಡ ಕೊಡ್ಬೇಕಾಗ್ತದ. ಯಾಕ?